Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕಾನ ಕ್ಲಿಕ್ ಮಾಡಿ. ಶ್ರಾವಣಿ ಸುಬ್ರಹ್ಮಣ್ಯ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಬನ್ನಿ. ಫೈನಲಿ ಇಲ್ಲಿ ಮತ್ತೆ ಶ್ರಾವಣಿನ ಮಗಳು ಅಂತ ಒಪ್ಕೊಂಡಿರೋ ವೀರ್ಗೆ ತಲೆ ಕೆಡಿಸ್ತಾ ಇದ್ದಾಳೆ ವಿಜಾಂಬಿಕಾ. ಇನ್ನು ಇಲ್ಲಿ ಪದ್ದುನ ಕೆಟ್ಟ ದೃಷ್ಟಿನ ಹಾಕ್ತಿದ್ದಾಳೆ ವಿಜಾಂಬಿಕಾ. ಪದ್ದು ಎಲ್ಲಿಗೆ ಹೋಗ್ತಿದೆ, ಏನು ಮಾಡ್ತಿದೆ ಅಂದ್ಬಿಟ್ಟು ಕಾವಲಿಟ್ಟಿದ್ದಾಳೆ. ಇನ್ನು ಪದ್ದು, ಪೃಥ್ವಿ, ನಂದಿನಿ ಮೂವರು ಒಟ್ಟಿಗೆಗಿರೋದು ನಂದಿನಿಗೆ ಗೊತ್ತಾಗುತ್ತಾ? ಆದಷ್ಟು ಬೇಗ ಇಲ್ಲಿ ವಿಜಾಂಬಿಕಾ ಅಂತ್ಯ ಆಗೇ ಬಿಡುತ್ತಾ? ವೀರ್ ಮುಂದೆ ಎಲ್ಲ ಸತ್ಯನೂ ಹೇಳ್ಬಿಡ್ತಾರ ಒಂದಾಗಿ ನಂದಿನಿ, ಪೃಥ್ವಿ ಮತ್ತು ಪದ್ದು ಎಲ್ಲರೂ ಸೇರಿಕೊಂಡು ಅಂತ ನೋಡೋಣ ಬನ್ನಿ. ಇಲ್ಲಿ ಶ್ರಾವಣಿ ಸುಬ್ರಹ್ಮಣ್ಯ ಮಹಾ ಸಂಚಿಕೆ ನಡೀತಾ ಇದೆ. ಶ್ರಾವಣಿ ಮತ್ತು ಸುಬ್ಬು ಯಾವುದೇ ಕಾರಣಕ್ಕೂ ಒಂದಾಗಬಾರ್ದು ಅಂದ್ಬಿಟ್ಟು ಕಾಂತಮ್ಮ ಹೊಸ ಹೊಸ ಪ್ಲಾನ್ ಎಲ್ಲ ಮಾಡ್ತಾ ಇರ್ತಾಳೆ. ಇದರಿಂದಾಗಿ ಶ್ರಾವಣಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಇನ್ನು ಇತ್ಲ ಕಡೆ ಶ್ರಾವಣಿನ ಮಗಳು ಅಂತ ಒಪ್ಕೊಂಡು ಖುಷಿಯಾಗಿರ್ಬೇಕಾದ್ರೆ ಅಲ್ಲಿಗೆ ವಿಜಾಂಬಿಕ ಬಂದ್ಬಿಟ್ಟು, ಛೆ, ಈ ರೀತಿ ಆಗಬಾರ್ದು, ಇದೇ ನಾನು ಒಳ್ಳೆ ಅಸ್ತ್ರ ಅಂದ್ಕೊಂಡು ಮತ್ತೆ ಏನೇನು ವೀರ್ ಮರ್ತ್ಬಿಟ್ಟ ಆ ಪೃಥ್ವಿ, ನಂದಿನಿ, ಚಿಚಿ ಅಂಥವ್ರನ್ನೆಲ್ಲ ಇಟ್ಕೊಂಡು ಈಗ ಶ್ರಾವಣಿನ ಮಗಳು ಅಂತ ಒಪ್ಕೊಳ್ತಿದ್ಯಾ, ಅದೇಗೆ ಸಾಧ್ಯ ನೀನು, ಅವ್ರು ಮಾಡಿರೋ ಮೋಸ ಎಲ್ಲ ಅದೇಗೆ ಮರೆಯೋಕ್ಕೆ ಸಾಧ್ಯ ಅಂದ್ಬಿಟ್ಟು ಮತ್ತೆ ಉಳಿ ಹಿಂಡೋ ಕೆಲಸ ಮಾಡ್ತಾಳೆ. ಇದರಿಂದಾಗಿ ಮತ್ತೆ ವೀರ್ ಮನಸ್ಸು ಬೇರೆ ಕಡೆನೇ ವಾಲುತ್ತೆ. ಶ್ರಾವಣಿನ ಮಗಳು ಅಂತ ಒಪ್ಕೊಂಡಿದ್ರು ಕೂಡ ಈ ವಿಜಾಂಬಿಕ ಮಾತನ್ನು ಕೇಳಿಬಿಟ್ಟು ಪೃಥ್ವಿ ಮತ್ತು ನಂದಿನಿ ಮೇಲೆ ಕೋಪ ಇನ್ನಷ್ಟು ಜಾಸ್ತಿ ಆಗುತ್ತೆ. ಹೌದಲ್ವಾ, ಯಾವುದೇ ಕಾರಣಕ್ಕೂ ಅವಳು ನನ್ನ ರಕ್ತ ಹಂಚ್ಕೊಂಡ್ರೆ ಮಗಳೇ ಅಲ್ಲ ಅಂದ್ಬಿಟ್ಟು ಮತ್ತೆ ತಪ್ಪಾಗಿ ಅರ್ಥ ಮಾಡ್ಕೊಳ್ತಾರೆ ವೀರ್. ಇನ್ನು ಇಲ್ಲಿ ನೆಕ್ಸ್ಟು ಕಾಂತಮ್ಮ ಏನೇ ಮಾಡಿದ್ರು ಕೂಡ ಸುಬ್ಬು ಮತ್ತು ಶ್ರಾವಣಿನ ಒಂದಾಗಬಾರ್ದು, ಅವ್ರ ಜೊತೆ ಕೂಡ ಇರಬಾರ್ದು ಅಂದ್ಬಿಟ್ಟು ಬರೀ ಮೂರ್ಛೆ ಹೋಗೋ ಥರ ಮತ್ತು ಹುಷಾರಿಲ್ಲೋ ಥರ ಆ್ಯಕ್ಟಿಂಗ್ ಮಾಡ್ತಾ ಇರ್ತಾಳೆ. ಇನ್ನು ನೆಕ್ಸ್ಟ್ ಡೇ ಪೃಥ್ವಿ ಮತ್ತು ನಂದಿನ ಇಬ್ಬರನ್ನ ಭೇಟಿ ಮಾಡಬೇಕು ಅಂದ್ಬಿಟ್ಟು ಪದ್ದು ಮನೆಯಿಂದ ಆಚೆ ಹೋಗ್ತಾ ಇರ್ತಾನೆ. ಆಗ ಕಾಂತಮ್ಮ ಫೋನ್ ಮಾಡಿಬಿಟ್ಟು, ಈ ಪೃಥ್ವಿ ಪದ್ದು ಇರೋದೇ ಇಲ್ಲ ಮನೆಯಲ್ಲಿ, ಬರೀ ಮನೆಯಿಂದ ಆಚೆ ಹೋಗ್ತಿರ್ತಾನೆ, ಎಲ್ಲಿಗೂ ಅಂತ ಕೇಳಿದ್ರೆ ಉತ್ತರ ಕೊಡಲ್ಲ ಅಂದ್ಬಿಟ್ಟು ಅಂತಾಳೆ. ಇನ್ನು ಹೌದಾ, ಸರಿ ಸರಿ, ಇದು ಒಳ್ಳೆ ಕೆಲಸನೇ, ನನಗೆ ಆದಷ್ಟು ಬೇಗ ಇನ್ಫಾರ್ಮೇಷನ್ ಬೇಕು, ಆ ಪದ್ದು ಎಲ್ಲಿಗೆ ಹೋಗ್ತಾನೆ ಎಲ್ಲಿ ಬರ್ತಾನೆ ಎಲ್ಲನೂ ಕೂಡ ತಿಳಿಸ್ಬೇಕು ಅಂತಾರೆ. ಸರಿ ಆಯಿತು ಅಂದ್ಬಿಟ್ಟು ಕಾಂತಮ್ಮ ಅವ್ರ ಗಂಡನ ಇಲ್ಲಿ ಪದ್ದನ ಫಾಲೋ ಮಾಡೋಕ್ಕೆ ಹೇಳ್ತಾರೆ. ಸರಿ ಅಂದ್ಬಿಟ್ಟು ಆಟೋದಲ್ಲಿ ಪದ್ದು ಹೋಗ್ತಾ ಇರ್ತಾನೆ. ಆಗ ಕಾಂತಮ್ಮನ ಗಂಡ ಕೂಡ ಪದ್ದನೇ ಹಿಂದೆ ಫಾಲೋ ಮಾಡಿಕೊಂಡು ಬರ್ತಾ ಇರ್ತಾರೆ. ಇನ್ನು ಇಲ್ಲಿ ಮನೆಯಲ್ಲಿ ಮಾತಾಡ್ತಾ ಕೂತ್ಕೊಂಡಿರ್ತಾರೆ ವೀರ್ ಮತ್ತು ಅಲ್ಲಿ ಬಂದ್ಬಿಟ್ಟು ಸುಬ್ಬು ಮತ್ತು ಸುರೇಂದ್ರ ಇಬ್ಬರು ಮಾತಾಡ್ತಿರ್ತಾರೆ. ಸುರೇಂದ್ರ, ನಾವೊಂದು ಸ್ಕೂಲ್ ಕಟ್ಟಬೇಕಂತ ಮಾಡಿದ್ವಿ, ಅದಕ್ಕೆ ಒಳ್ಳೆ ಜಾಗ ಹುಡುಕ್ತಾ ಇದೆ ಅಂದ್ಬಿಟ್ಟು ಅಂತಾರೆ. ಆಗ ಇಲ್ಲಿ ಸುಬ್ಬು, ಓ ಒಳ್ಳೆಯ ವಿಷಯ ಯಜಮಾನ್ರೆ, ಅದೇ ಜಾಗ ಇದೆಯಲ್ವಾ ನಮ್ಮ ಯಜಮಾನ್ರದ್ದು, ನಾನು ಮತ್ತು ಶ್ರಾವಣರು ಅಲ್ಲೇ ಒಂದಾಗಿದ್ದು ಅಂದ್ಬಿಟ್ಟು ಅಂತ ಇರ್ತಾರೆ. ಇದನ್ನು ಕೇಳಿಸ್ಕೊಂಡು ವೀರ್ಗೆ ತುಂಬಾ ಕೋಪ ಬರುತ್ತೆ. ಏನಯ್ಯ ನೀನು ಪದೇ ಪದೇ ಏಂತಿ ಏಂತಿ ಅಂದ್ಕೊಳ್ತಾ, ಅಷ್ಟು ಪ್ರೀತಿ ಇದ್ದರೆ ಏಂತಿ ಮೇಲೆ ಮನೆಯಲ್ಲೇ ಇರಬೇಕು, ಕೆಲಸ ಯಾಕೆ ಮಾಡೋಕೆ ಬಂದೆ, ಮಾಡೋಕೆ ಬೇರೆ ಕೆಲಸ ಇಲ್ವಾ, ಕೆಲಸದ ಮೇಲೆ ಪ್ರಜ್ಞೆ ಇರಬೇಕು ಅಂದ್ಬಿಟ್ಟು ವೀರ್ ಅಂತಾರೆ. ಇದರಿಂದಾಗಿ ಶಾಕ್ ಆಗಿಬಿಡುತ್ತೆ ಸುಬ್ಬುಗೆ. ಇದೇನಿದು, ಶ್ರಾವಣಿ ಮೇಡಮ್ನ ನನ್ನ ಒಂದು ಮಾಡ್ಸೋಕ್ಕೆ ಎಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದು ಯಜಮಾನ್ರೆ, ಆದರೆ ಈಗ ಈ ರೀತಿ ಅಂದರೆ ನನ್ನ ಮೇಲೆ ಕೂಗಾಡ್ತಾ ಇದ್ರೆ ಯಾಕೆ, ಏನಾಯ್ತು ಇವ್ರಿಗೆ? ಇಲ್ಲ, ಆ ವಿಜಯಾಂಬಿಕ ಮತ್ತೆ ಏನೋ ಬ್ರೈನ್ ವಾಶ್ ಮಾಡಿದ್ದಾಳೆ ಯಜಮಾನ್ರಿಗೆ, ಛೆ ಅಂತಂದ್ಬಿಟ್ಟು ಬೇಜಾರಾಗುತ್ತೆ ಸುಬ್ಬಿಗೆ. ಇನ್ನು ಇಲ್ಲಿ ಸುರೇಂದ್ರ ಯಾಕಣ್ಣ ಈ ರೀತಿ ಮಾತಾಡ್ತಿದ್ದಾನೆ, ಏನಾಯಿತು ಅಣ್ಣನಿಗೆ ಅಂದ್ಬಿಟ್ಟು ಅಂದ್ಕೊಳ್ತಾ ಇದ್ರೆ ಏನೋ ಗೊತ್ತಿಲ್ಲ ಯಜಮಾನ್ರೆ ಅಂದ್ಬಿಟ್ಟು ಸುಬ್ಬು ಅಂತಾನೆ. ಇನ್ನು ಇಲ್ಲಿ ರಾಮಪುರಕ್ಕೆ ಬಂದೇ ಬಿಡ್ತಾನೆ ಪದ್ದು. ಪದ್ದುನ ಫಾಲೋ ಮಾಡಿಕೊಂಡು ಕಾಂತಮ್ಮನ ಗಂಡ ಕೂಡ ಬರ್ತಾ ಇರ್ತಾನೆ. ಹಾಗಾದರೆ ಪದ್ದು ಭೇಟಿ ಮಾಡ್ತಿರೋದು ಪೃಥ್ವಿ ಮತ್ತು ನಂದಿನಿ ಅಂತ ಇಲ್ಲಿ ಗೊತ್ತಾಗುತ್ತಾ ವಿಜಯಾಂಬಿಕಾಗೆ? ಹಾಗಾದರೆ ಏನು ಮಾಡ್ತಾಳೆ ನಂದಿನಿ? ಇನ್ನೂ ಬದುಕೇ ಇದ್ದಾಳೆ ಅಂತ ಗೊತ್ತಾದರೆ ಅವಳ ಕತೆ ಅಂತ ಮುಗೀತು. ಈ ಸತ್ಯನ ವೀರ್ಗೆ ಗೊತ್ತಾಗದೆ ಯಾವ ರೀತಿ ವಿಜಯಾಂಬಿಕೆ ತಡೆಯೋಕ್ಕೆ ಸಾಧ್ಯ? ಹಾಗಾದರೆ ಈ ಮಹಾ ಸಂಚಿಕೆಯಲ್ಲಿ ವೀರ್ಗೆ ಎಲ್ಲ ಸತ್ಯನೂ ಗೊತ್ತಾಗುತ್ತಾ? ನಂದಿನಿ ಮತ್ತು ಇಲ್ಲಿ ಪೃಥ್ವಿ ಇಬ್ಬರು ಕೂಡ ಅಣ್ಣ ತಂಗಿ, ಯಾವುದೇ ರೀತಿ ಬೇರೆ ಸಂಬಂಧನೇ ಇಲ್ಲ. ಶ್ರಾವಣಿ ತನ್ನ ಒಡ ರಕ್ತ ಹಂಚ್ಕೊಂಡು ಹುಟ್ಟಿರೋ ಮಗಳು ಅನ್ನೋ ಸತ್ಯ ವೀರ್ಗೆ ಯಾವಾಗ ಗೊತ್ತಾಗುತ್ತೆ? ವಿಜಯಾಂಬಿಕ ಮುಖವಾಡ ಯಾವಾಗ ಕಳಿಸ್ತಾರೆ ನಂದಿನಿ? ಎಲ್ಲದೂ ಕೂಡ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.